ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಿದ್ದೀರಾ Centre Point Kannada YouTube channel. Bigg Boss final ಹತ್ತಿರ ಬರ್ತಾ ಇದ್ದಂತೆ ಇದೀಗ ಬಿಗ್ ಬಾಸ್ ತಂಡ ಕೂಡ ಒಂದು ಪ್ರೋಮೋವನ್ನು ಹಂಚಿಕೊಂಡಿದೆ ಮತ್ತು ಅದರ ಪ್ರೋಮೋವನ್ನು ನಾವೀಗ ರಿವ್ಯೂ ಮಾಡಲೇಬೇಕಾಗುತ್ತೆ. ಯಾಕಂದ್ರೆ ಅಷ್ಟು ಚೆನ್ನಾಗಿದೆ ಮತ್ತು ಕಳಪೆ ಪಡೆದುಕೊಂಡಂತ ರಕ್ಷಿತಾ ಶೆಟ್ಟಿಯವರು ಕೂಡ ಕಳಪೆ ಕೊಟ್ಟರೆ ಕೊಡ್ಲಿ, ಆದ್ರೆ ಗಿಲ್ಲಿ ಅವ್ರ ಹೆಸರು ಹೇಳಿದ್ರೆ ಅಷ್ಟೇ ಖುಷಿ ಅನ್ನುವಂತ ಮಾತು, ಆ ಫೀಲಿಂಗ್ ಇದೀಗ ಬರ್ತದೆ. ಹಾಗಾದ್ರೆ ರಾಶಿಕಾ ಅವರು ಯಾಕೆ ರಕ್ಷಿತಾ ಶೆಟ್ಟಿ ಅವರಿಗೆ ಕಳಪೆ ಕೊಟ್ಟರು ಮತ್ತು ಯಾಕೆ ಗಿಲ್ಲಿ ಅವರನ್ನ ಇಲ್ಲಿ ಎಳೆದು ತಂದ್ರು ಎನ್ನುವುದನ್ನ ಸ್ಪಷ್ಟವಾಗಿ ನಾವು ವಿಶ್ಲೇಷಣೆ ಮಾಡೋಕ್ಕಿಂತ ಮೊದಲು ಒಂದ್ಸಲ ಪ್ರೋಮೋ ನೋಡ್ಕೊಂಡು ಬರೋಣ ಬನ್ನಿ.
ನಾನು ಕಳಪೆನ ರಕ್ಷಿತಂಗ್ ಕೊಡ್ತಾ ಇದ್ದೀನಿ. ಬೀನ್ ಬ್ಯಾಗ್ನೆಲ್ಲ ತೆಗ್ದು ಎಲ್ಲೋ ಇಡೋದು, ಎಲ್ಲಿ ಬಂದ್ ಕುತ್ಕೊಂಡ್ ಮಾತಾಡ್ಬಿಡ್ತಾರೆ ಅನ್ಕೊಂಡು.
ನನ್ಗೆ ಬೇಡ, ನಾವೇ ಕೂತ್ಕೊತೀವಿ.
ಗಿಲ್ಲಿ ಮಾತಾಡ್ತಿರ್ತಾನೆ, ಗಿಲ್ಲಿ ನೀನ್ ಮಾತಾಡ್ಬೇಡ ಅಂತ ಹೇಳಕ್ ನಿನಗೇನ್ ರೈಟ್ಸ್ ಇದೆ?
ನೋಡ್ತೀನಿ, ನಡೆ ನುಡಿ ನೋಡ್ತೀನಿ. ನಾನು
ಅವಳಿಗೆ ಪ್ರೈವಸಿ ಬೇಕಾಗಿರತ್ ನಿಮ್ ಜೊತೆ ಮಾತಾಡಕ್ಕೆ.
ಹೌದು, ಪ್ರೈವಸಿ ಬೇಕಿತ್ತು.
ಇದೆ ನಿಮ್ ಮನೇನಾ?
ಅದೇ ನಮ್ಗೆ ಇಬ್ರಿಗೆ ಬಿಟ್ಬಿಡಿ. ನೀವ್ ಯಾಕೆ ಇಂಟರ್ಫಿಯರ್ ಆಗ್ತೀರಾ?
ನಿನಗಾಗಲ್ಲ ಅದು ತಡ್ಕೊಳಕ್ಕೆ. ಯಾಕ್ ಗೊತ್ತಾಗಲ್ಲ ನಿನಗೆ? ಗಿಲ್ಲಿ ಬೇಕು. ನಿಜ ಹೇಳಿದ ತಕ್ಷಣ ಅವಳಿಗೆ ನಗು ಬಂದ್ಬಿಡತ್ತೆ. ಯಾಕಂದ್ರೆ.
ನೋಡಿದ್ರಲ್ಲ ವೀಕ್ಷಕರೇ, ರಾಶಿಕಾ ಅವರು ರಕ್ಷಿತಾ ಶೆಟ್ಟಿ ಅವರಿಗೆ ಕಳಪೆಯನ್ನ ಕೊಟ್ಟಿದ್ದಾರೆ. ಕಳಪೆ ಕೊಡುವಾಗ ಕೆಲವೊಂದು ರೀಸನ್ ಕೊಡ್ಲೇಬೇಕಾಗುತ್ತೆ, ಇಲ್ಲಾಂದ್ರೆ ಅದು ಅದು ಸರಿ ಆಗಲ್ಲ. ಯಾಕಂದ್ರೆ ಇವರೇ ಮತ್ತೆ ಕಳಪೆಗೆ ಹೋಗುವಂತ ಚಾನ್ಸ್ ಇರುತ್ತೆ ಮತ್ತು ಆ ಕಳಪೆ ಪಡೆದುಕೊಂಡಂತ ವ್ಯಕ್ತಿ ಕೂಡ ನೆಕ್ಸ್ಟ್ ತಮ್ಮ ಸರದಿ ಬಂದಾಗ ಇವರನ್ನೇ ಕಳಪೆ ಅನ್ನುವಂಥ ಸ್ಥಾನಕ್ಕೆ ಕೂರಿಸ್ತಾರೆ. ಹಾಗಾಗಿ RashikaShetty ಅವರು ಒಂದೆರಡು ಮೂರು ರೀಸನ್ ಕೊಟ್ಟಿದ್ದಾರೆ. ರಾಶಿಕಾ ಅವರು ಮೂರು ರೀಸನ್ ಕೊಟ್ಟಿದ್ದಾರೆ. ಒಂದು, ತನಗೆ ಎಲ್ಲಿ ಬೇಕು ಅಲ್ಲಿ ಕೂತ್ಕೊಳ್ತಾರೆ, ಬ್ಯಾಗ್ ಅನ್ನು ತೆಗೆದು ಹೋಗಿ ಹೋಗಿ ತೆಗೆದುಕೊಂಡು ಹೋಗಿ ಅಲ್ಲಿ ಕೂತ್ಕೊಳ್ತಾರೆ. ಅದಾದ ನಂತರ ಅದನ್ನ ಮುಕ್ತಾಯವಾದ ನಂತರ ಮತ್ತೆ ಆ ಒರಿಜಿನಲ್ ಪ್ಲೇಸ್ ತಂದಿಡಲ್ಲ. ಅವರಿಗೆ ಏನ್ ಮಾಡ್ತೇವೆ ಅನ್ನುವಂತ ಒಂದು ಪರಿಜ್ಞಾನವೂ ಕೂಡ ಇಲ್ಲ. ಗಂಟೆ ಗಂಟೆ ಅಂದ್ರೆ ತಾಸಿಗೊಮ್ಮೆ ಚೇಂಜ್ ಆಗ್ತಾನೆ ಇರ್ತಾರೆ, ತಾಸಿಗೊಮ್ಮೆ ಬಣ್ಣ ಬದಲಾಯಿಸ್ತಾರೆ ಇರ್ತಾರೆ ಇರ್ತಾರೆ ಅನ್ನುವಂತ ಮಾತನ್ನು ಹೇಳ್ತಾರೆ. ಜೊತೆಗೆ ಆ ರಾಶಿಕಾ ಅವರು ಮತ್ತೊಂದು ರೀಸನ್ ಕೊಡ್ತಾರೆ, ಎಲ್ಲೇ ಹೋದ್ರು ಎಲ್ಲೇ ಬಂದ್ರು ಗಿಲ್ಲಿ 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 ಅನ್ನುವಂತ ಮಾತು ಹೇಳ್ತಾರೆ. ಹಾಗಾಗಿ ಆ ರಕ್ಷಿತಾ ಶೆಟ್ಟಿ ಅವರ ಮನಸ್ಸಲ್ಲಿ ಇರುವುದು ಒಂದೇ, ರಾಶಿಕಾ ಅವ್ರು ಹೇಳಿದ್ದು ಒಂದೇ ಅನ್ನುವಂಥ ಮಾತು ಇದೀಗ ಸಾಮಾಜಿಕ ಜಾಲತಾಣ ತುಂಬಾ ವೈರಲ್ ಕೂಡ ಆಗ್ತಿದೆ. ಅವ್ರು ಹೇಳ್ತಾರೆ ಏನೇ ಬೇಕಂದ್ರೂ ಕೂಡ ಗಿಲ್ಲಿ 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 ಅನ್ನುವಂಥ ಮಾತನ್ನ ರಕ್ಷಿತಾ ಶೆಟ್ಟಿ ಅವ್ರು ಹೇಳ್ತಾರೆ. ಯಾಕಂದ್ರೆ ರಕ್ಷಿತಾ ಶೆಟ್ಟಿಗೆ ಗಿಲ್ಲಿ ಎನ್ನುವ ಹೆಸರು ಬೇಕು, ಗಿಲ್ಲಿ ಎನ್ನುವ ಒಂದು ವ್ಯಕ್ತಿತ್ವ ಬೇಕು ಎನ್ನುವಂತ ಮಾತನ್ನು ಹೇಳಿ ಕಳಪೆ ಕೊಟ್ಟಾಗ ಅದಕ್ಕೆ ನಾಚಿ ನೀರಾದಂತ ರಕ್ಷಿತಾ ಶೆಟ್ಟಿ ಅವರು ಓಕೆ ಓಕೆ ತೊಂದರೆ ಇಲ್ಲ, ನೀವು ಕಳಪೆ ಕೊಟ್ಟರು ತೊಂದ್ರೆ ಇಲ್ಲ, ನಾನು ಗಿಲ್ಲಿ ಹೆಸರನ್ನು ಹೇಳ್ತೇನೆ, ನಾನು ಗಿಲ್ಲಿಯ ಪರವಾಗಿ ಕೆಲಸ ಮಾಡ್ತೇನೆ ಮತ್ತು ಗಿಲ್ಲಿ ಕೂಡ ನನಗೆ ಸಪೋರ್ಟ್ ಮಾಡ್ತೇನೆ ಅನ್ನುವಂಥ ಒಂದು ಮಾತನ್ನು ಹೇಳ್ತಾ ಇರೋದು ನೋಡಿದ್ರೆ ಎಲ್ಲೋ ಒಂದ್ ಕಡೆ ರಕ್ಷಿತಾ ಶೆಟ್ಟಿ ಎನ್ನುವಂತ ಕರಾವಳಿಯ ಹುಡುಗಿಯ ಬುದ್ಧಿವಂತಿಕೆ ಮೆಚ್ಚಲೇಬೇಕಾಗತ್ತೆ. ಸೋಷಿಯಲ್ ಮೀಡಿಯಾದಲ್ಲಿ ಏನ್ ಹರಿದಾಡ್ತಿದೆ ಅನ್ನೋದು ಕೂಡ ಎಲ್ರಿಗೂ ಗೊತ್ತಿದೆ. ನಿನ್ನೆ ಆದಂತ ಒಂದು ಟಾಸ್ಕ್ ಅಲ್ಲಿ ಕಾವ್ಯ ಅವಳು ಕಾವ್ಯ ಅವರಿಗೆ ಟಾಸ್ಕ್ ಆಡುವಾಗ ಯಾವ ರೀತಿ ವಾಂತಿ ಆದ್ರೂ ಕೂಡ ನೀರಲ್ಲಿ ಮುಳುಗಿ ನೀರು ಕುಡಿದು ಆಗದೆ ಇದ್ರು ಕೂಡ ತಾನು ಯಾವುದೇ ಕಾರಣಕ್ಕೂ, ಅದು ಕಾವ್ಯ ಇರಲಿ, ಅದು ರಾಶಿಕಾ ಇರಲಿ, ಅಥವಾ ಧನುಷ್ ಇರಲಿ, ತಾನು ಆಟದಲ್ಲಿ ಮೋಸ ಮಾಡಲ್ಲ, ನಾನು ನನ್ನ ಜೊತೆ ಅವರು ಸರಿಯಾಗಿಲ್ಲ ಟೂ ತ್ರೀ ಡೇಸ್ ಇಂದ ಎನ್ನುವಂಥ ಕಾರಣಕ್ಕಾಗಿ ನಾನು ಆಟವನ್ನು ಸ್ಲೋ ಮಾಡಲ್ಲ, ಅದು ರಕ್ಷ ಅದು ಯಾರೇ ಆಗಿಲ್ಲ ಅನ್ನೋ ಕಾರಣಕ್ಕಾಗಿ ಕಷ್ಟಪಟ್ಟು ಹತ್ತು ಪೋಲನ್ನ ಮುಂದೆ ತಂದಿಟ್ರೆ ನಿರಾಶಯವಾಗಿ ಅಥವಾ ಟಾಸ್ಕ್ ಅನ್ನೇ ಒಂದು ರೀತಿಯಲ್ಲಿ ಸ್ಟೆಮಿನಾ ಇಲ್ಲದ ತರ ಆಡದಂತ ಕಾವ್ಯ ಅವರು ಸೋತ್ ಸುಣ್ಣವಾದ್ರು. ಅದಾದ ನಂತರ ಸಾಮಾಜಿಕ ಜಾಲತಾಣದಲ್ಲಿ ಉಗಿದು ಉಪ್ಪಿನಕಾಯಿ ಹಾಕ್ತಿದ್ದಾರೆ ಕಾವ್ಯಳಿಗೆ. ಯಾಕಂದ್ರೆ ವಾಂತಿ ಆದ್ರೂ ಕೂಡ ತನ್ನ ಆಟವನ್ನ ಆಡಿ ಕಾವ್ಯಳಿಗೆ ಸಪೋರ್ಟ್ ಮಾಡಿದ್ರು ಕೂಡ ಕಾವ್ಯಗಳು ಟಾಸ್ಕ್ ಅನ್ನ ಆಡ್ಲಿಲ್ಲ. ಒಂದ್ ವೇಳೆ ಆಡಿ ಗೆದ್ದಿದ್ರೆ ಅದು ಒಂಥರ ಗಿಲ್ಲಿ ಕೂಡ ಮನೋಬಲ ಆಗ್ತಿತ್ತು ಮತ್ತು ಮುಂದಿನ ಕಾಮಿಡಿಗೆ ಸ್ವಲ್ಪ ಬೂಸ್ಟಪ್ ಆಗ್ತಿತ್ತು ಎನ್ನುವಂತ ಮಾತು ಸಾಮಾಜಿಕ ಜಾಲತಾಣ ಕೇಳಬೇಕು. ಯಾಕಂದ್ರೆ ಒಂದು ವಾರದಿಂದ ಸ್ವಲ್ಪ ಮಟ್ಟಿಗೆ ಹಿನ್ನ ಒಂದ್ ಸ್ವಲ್ಪ ಮಟ್ಟಿಗೆ ಹಿನ್ನಡೆ ಕೂಡ ಅನುಭವಿಸ್ತಾರೆ ಮನೆಯ ಒಳಗಡೆ. ಮನೆಯ ಹೊರಗಡೆ ಅಂತೂ ಅವರ ವೋಟ್ ಫ್ಲೋ ಅನ್ನ ಯಾರಿಗೂ ತಡ್ಲಿಕ್ಕೆ ಆಗ್ತಿಲ್ಲ. ಒಂದ್ಸಲ ಡ್ಯಾಮ್ ನೀರನ್ನ ಸಣ್ಣ ಬಿಟ್ಕೊಳ್ಳೆ ಯಾವ ತರ ಫೋರ್ಸ್ ಆಗಿ ಹೋಗುತ್ತಲ್ಲ ಆ ತರ ಕ್ಷಣದಿಂದ ಕ್ಷಣಕ್ಕೆ, ಗಂಟೆಯಿಂದ ಗಣಕ್ಕೆ ಕೋಟಿ ಕೋಟಿ ಓಟನ್ನ ಗಿಲ್ಲಿ ಪಡ್ಕೊಳ್ತಾ ಇದ್ದಾರೆ. ಆದ್ರೆ ಅದು ಹೊರಗಿನ ವಿಷಯ. ಆದ್ರೆ ಒಳಗಿನ ವಿಷಯಕ್ಕೆ ಬರೋದಾದ್ರೆ ಈಗ ಗಿಲ್ಲಿ ಅಂದ್ರೆ ರಕ್ಷಿತಾ ಶೆಟ್ಟಿಗೂ ಇಷ್ಟ, ಕಾವ್ಯಾಳಿಗೂ ಇಷ್ಟ. ಕಾವ್ಯ ಇಲ್ಲೇ ತನಕ ಬಂದದ್ದು ಒಂದು ಹಂತಕ್ಕೆ ಹೇಳ್ಬೋದು, ಅದು ಗಿಲ್ಲಿಯ ಮುಖಾಂತರ. ಆದ್ರೆ ರಕ್ಷಿತಾ ಶೆಟ್ಟಿ ಯಾರನ್ನೂ ಕೂಡ ಎದುರು ಹಾಕೊಳ್ತಿಲ್ಲ. ರಕ್ಷಿತಾ ಶೆಟ್ಟಿ ಬುದ್ಧಿವಂತಿಕೆಯಿಂದ ಆಡ್ತಾ ಇದ್ರೆ ಅದು ಅಶ್ವಿನಿ ಗೌಡರಿಗೆ ಗೊತ್ತು, ರಘುವಣ್ಣ ಗೊತ್ತು. ನೋಡಿ, ಆ ರಕ್ಷಿತಾ ಶೆಟ್ಟಿಯ ಒಂದು ಪ್ಲಸ್ ಅಂದ್ರೆ ಯಾರ ಜೊತೆಯೂ ಕೂಡ ಕೆಟ್ಟದಾಗಿಲ್ಲ, ಯಾರ ಜೊತೆಯೂ ಕೂಡ ಒಳ್ಳೇದಾಗಿಲ್ಲ. ಆದ್ರೆ ಕೆಲವೊಬ್ಬರನ್ನ ನಂಬಿಗಸ್ತನ್ನ ಮಾಡ್ಕೊಂಡಿದ್ದಾರೆ. ಒಂದು ರಘುವಣ್ಣ, ರಘುವಣ್ಣ ಬೇಕಾದ್ರೆ ನಾನು ಟಾಸ್ಕ್ ಅನ್ನು ಬಿಟ್ಕೊಡ್ತೇನೆ ಎನ್ನುವಂತ ಮಾತು ರಘುವಣ್ಣ ಯಾವತ್ತೂ ರಕ್ಷಿತಾ ಶೆಟ್ಟಿ ಪರವಾಗಿರ್ತಾರೆ. ಗಿಲ್ಲಿ ಅಂದ ಕೂಡಲೇ ಇಲ್ಲ, ಕಾವ್ಯ ಅದು ರಕ್ಷಿತಾ ಶೆಟ್ಟಿ ಯಾವತ್ತೂ ಸರಿಯಾಗಿ ಮಾತಾಡ್ತಾರೆ ಅನ್ನುವಂಥ ಅಭಿಪ್ರಾಯ ಗಿಲ್ಲಿಗೂ ಕೂಡ ಇದೆ. ಇನ್ನು ಅಶ್ವಿನಿ ಗೌಡರ ವಿಷಯಕ್ಕೆ ಬಂದಾಗ ಇಲ್ಲ, ಅವರು ಆಟ ಮಾತ್ರ ಅಷ್ಟೇ ಬಿಟ್ಟು ಬೇರೆ ವಿಷಯಕ್ಕೆ ಅಥವಾ ವೈಯಕ್ತಿಕವಾಗಿ ನಾನು ಅವ್ರ ಜೊತೆ ಹೋಗಲ್ಲ ಎನ್ನುವಂಥ ಅಭಿಪ್ರಾಯ ಪ್ರತಿಯೊಬ್ಬರ ಕಂಟೆಸ್ಟೆಂಟ್ಗಳಿಂದ ರಕ್ಷಿತಾ ಶೆಟ್ಟಿ ಸಿಗ್ತಾ ಇದೆ. ಇದರ ಮಧ್ಯೆ ಇದೀಗ ರಾಶಿಕಾ ಆಡದ ಮಾತಿದೆಯಲ್ಲ, ನಿನಗೆ ಗಿಲ್ಲೇ ಬೇಕು, ನಿನಗೆ ಗಿಲ್ಲೇ ಬೇಕು, ಹಾಗಾಗಿ ಎಲ್ಲವನ್ನ ಆಡ್ತಾ ಇದ್ದೀಯ ನೀನು, ಗಿಲ್ಲಿ ಜೊತೆ ಇರ್ತೀಯ, ಗಿಲ್ಲಿ ಜೊತೆ ಮಾತಾಡ್ತೀಯ, ಬೇಕಾಗಿ ನೀನು ಗಿಲ್ಲಿಯನ್ನೇ ನಂಬಿದ್ಯಾ, ನಿನಗೆ ಗಿಲ್ಲೇ ಬೇಕು ಎನ್ನುವಂತ ಮಾತನ್ನ ಹೇಳ್ತಾ ಇರೋದು ನೋಡಿದ್ರೆ ಎಲ್ಲೋ ಒಂದ್ ಕಡೆ ಕಾವ್ಯನ ಪ್ಲೇಸ್ ಅನ್ನ ರಕ್ಷಿತಾ ಶೆಟ್ಟಿ ಫಿಲ್ ಮಾಡ್ತಾರೆ. ಜೊತೆಗೆ ಇವತ್ತು ನಂದಗೋಕುಲ ಟೀಮ್ ಬಂದಾಗ್ಲೂ ಕೂಡ ಅವ್ರು ಹೇಳಿದ್ದೊಂದೇ, ನನಗೆ ಗಿಲ್ಲಿಯ ತರ ತಮಾಷೆ ಮಾಡುವಂತ ಹುಡುಗ ಬೇಕು, ಗಿಲ್ಲಿಯ ತರ ಸ್ವಲ್ಪ ವ್ಯಕ್ತಿತ್ವ ಇರುವಂತ ಹುಡುಗ ಬೇಕು, ಗಿಲ್ಲಿಯ ತರ ಫನ್ ಮಾಡ್ಬೇಕು, ಗಿಲ್ಲಿಯ ತರ ತಲೆಬಿಸಿ ಇರಬಾರ್ದು, ಗಿಲ್ಲಿಯ ತರ ಆರಾಮಾಗಿರ್ಬೇಕು ಎನ್ನುವಂತ ಮಾತನ್ನ ಒಂದು ಟೂ ತ್ರೀ ಡೇಸ್ ಹಿಂದ್ಗಡೆ ಹೇಳಿದ್ರು. ಮತ್ತು ಇವತ್ತು ನಂದಗೋಕುಲ ಟೀಮ್ ಬಂದಾಗಲೂ ಕೂಡ ಲವರ್ ವಿಷಯವಾಗಿ ಅಥವಾ ಮುಂದಿನ ಫ್ಯೂಚರ್ ವಿಷಯವಾಗಿ ಕೇಳಿದಾಗ ಪ್ರತಿ ಒಂದ್ಸಲ ಕೂಡ ಗಿಲ್ಲಿಯನ್ನೇ ರೆಫರೆನ್ಸ್ ಮಾಡ್ಕೊಂಡು ಹೇಳ್ತಾ ಇದ್ರೆ ಅಂದ್ರೆ ಬುದ್ಧಿವಂತಿಕೆ ಆಟ ಯಾರಾದ್ರೂ ಯಾರ ಹತ್ರ ಆದ್ರೂ ಇದ್ರೆ ಅದು ರಕ್ಷಿತಾ ಶೆಟ್ಟಿ ಅವ್ರ ಹತ್ರ ಕಲಿಬೇಕು ಅನ್ನೋದು ಕೂಡ ಇದೀಗ ಅರ್ಥ ಆಗತ್ತೆ. ನಿನ್ನೆ ರಘುವಣ್ಣವರಿಗೆ ಆರಾಮಾಗಿ ಟಾಸ್ಕ್ ಬಿಟ್ಕೊಟ್ರು, ಅಲ್ಲ ನೀನು ರಘುವಣ್ಣ ನೀವು ಗೆಲ್ಬೇಕು, ನೀವು ಗೆಲ್ಬೇಕು, ಅದು ಫಿಸಿಕಲ್ ಟಾಸ್ಕ್ ತುಂಬಾ ಕಷ್ಟ ಇರುತ್ತೆ, ನಾನು ಆಡೋದಕ್ಕಿಂತ ನೀವು ಗೆದ್ರೆ ಖುಷಿ ಆಗುತ್ತೆ ಅನ್ನುವಂತ ಒಂದು ಮಾತನ್ನು ಹೇಳಿ ಇದೀಗ ಎಲ್ಲಾ ಕಡೆಯಿಂದ ಪ್ರಶಂಸೆಗೆ ಪಾತ್ರವಾಗ್ತಿದೆ. ಮತ್ತು ಇಲ್ಲೇ ತನಕ ಫ್ಯಾನ್ಸ್ ಸ್ವಲ್ಪ ಬರೀತಾ ಇದ್ರು, ಅಂದ್ರೆ ನಿಮ್ಗೆ ಅರ್ಥ ಆಯ್ತಲ್ಲ, ಬಿಗ್ ಬಾಸ್ ಅಂದ ಕೂಡಲೇ ಗಿಲ್ಲಿ ಫ್ಯಾನ್ಸ್ ಆಗಿರ್ಬೋದು, ಬೇರೆ ಬೇರೆ ಫ್ಯಾನ್ಸ್ಗಳು ಓಟ್ ಹಾಕ್ತಿದ್ರು ಮತ್ತು ಕೆಲವೊಂದು ಟ್ರೋಲ್ ಮೀಮ್ಸ್ ಅನ್ನ ಮಾಡ್ತಾರೆ. ನಿನ್ನೆಯಿಂದ ಕೆಲವೊಂದು ದೊಡ್ಡ ದೊಡ್ಡ ಲೇಖಕರಾಗಿರ್ಬೋದು, ಕೆಲವೊಬ್ಬ ಅಂದ್ರೆ ವಿಮರ್ಶೆ ಮಾಡುವಂತ ವ್ಯಕ್ತಿಗಳು ಇದೀಗ ಅಶ್ವಿನಿ ಗೌಡ ಮತ್ತು ರಕ್ಷಿತಾ ಶೆಟ್ಟಿ ಅವರ ಪರವಾಗಿ ಬರೀತಾ ಇದ್ದಾರೆ. ಒಬ್ಬರು ಕೋಟಿ ಕೋಟಿ ಇದ್ರು ಕೂಡ ಐವತ್ತು ಲಕ್ಷ ಗೆಲ್ಲಿಕ್ ಬಂದು ಹಠವನ್ನ ಮಾಡಿ ಗೆಲ್ಲುವಂತ ಪೊಸಿಷನ್ ಅದು ಒಂದು ಹೋರಾಟಗಾರ್ತಿ ಲಕ್ಷಣ. ಮತ್ತೊಂದು ಕಡೆ ಕರಾವಳಿಯ ಬಡಿಗೆ ಆಗಿರುವಂತಹ ರಕ್ಷಿತಾ ಶೆಟ್ಟಿ ಅವರು ಎಲ್ಲವನ್ನ ನಿಭಾಯಿಸ್ಕೊಂಡು ಹೋಗ್ತಾ ಇದ್ದಾರೆ ಮತ್ತು ಅವರು ಗೆಲ್ಲಿಕ್ ಅರ್ಹ, ಗೆದ್ರು ಗೆಲ್ಬಹುದು, ಗೆದ್ರೆ ತಪ್ಪಲ್ಲ ಎನ್ನುವಂತ ವಿಷಯಕ್ಕೆ ತಮ್ಮ ಕಾಮೆಂಟ್ಸ್ ಅನ್ನ, ತಮ್ಮ ಲೇಖನವನ್ನ ಬರೆದು ಹಾಕ್ತಾ ಇದ್ದಾರೆ. ಇದರ ಒಂದು ಅರ್ಥ ಅಂದ್ರೆ Gilli top one ಇರ್ತಾರೆ, RakshithaShetty ಟಾಪ್ ಟೂ ಇರ್ಬೋದು, ಅಥವಾ AshwiniGowda ಮತ್ತು RakshithaShetty ಅವರ ಮಧ್ಯೆ ಒಂದು ಟಾಪ್ ಸೆಕೆಂಡ್ಗಾಗಿ ದೊಡ್ಡ ಕಾಳಗ ನಡೆಯುತ್ತೆ. ಮತ್ತು ಇವತ್ತಿನ ಪ್ರೋಮೋ ತುಂಬಾ ಫನ್ ಆಗಿದೆ. ಮುಂದಿನ ವಿಡಿಯೋದಲ್ಲಿ ಈ ಎಲಿಮಿನೇಷನ್ ಆಗತ್ತಾ, ಕಾವ್ಯ ಅವರು ಹೊರಗೆ ಬಂದಿದ್ದಾರಾ, ಯಾವಾಗ ಹೊರಗೆ ಬಂದ್ರು ಅಥವಾ ಹೊರಗೆ ಬಂದದ್ದು ಸುಳ್ಳ, ಎಲ್ಲವನ್ನು ಕೂಡ ಡೀಟೇಲ್ಸ್ ಆಗಿ ಮತ್ತೊಂದು ಗಂಟೆಯಲ್ಲಿ ನಿಮ್ಗೆ ಅಪ್ಡೇಟ್ ಮಾಡ್ತೇನೆ. ಯಾಕಂದ್ರೆ ಅಲ್ಲಿ ಏನಾಗ್ತಿದೆ ಅನ್ನುವಂಥ ಪಕ್ಕಾ ಅಪ್ಡೇಟ್ ನಮ್ಗೆ ಸಿಕ್ಕಿದೆ. ಇದಾಗುತ್ತೆ ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.